ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬಸವನಗೌಡ ಪಾಟೀಲ್ Yatnal ಅವರ ಮೇಲೆ BJP High command ಮೊದಲ ಬಾರಿಗೆ ಸೀರಿಯಸ್ ಆಗಿ ಕ್ರಮವನ್ನು ಕೈಗೊಂಡಿದೆ. BJP High command Yatnal ಅವರ ಮೇಲೆ ಕ್ರಮ ಕೈಗೊಂಡಿದ್ದರ ಪರಿಣಾಮವಾಗಿ Yatnal ಏಕಾಂಗಿಯಾಗಿದ್ದಾರೆ. Yatnal ಅವರಿಗೆ ಬ್ಯಾಕ್ ಬೋನ್ ಆಗಿ ಸಪೋರ್ಟ್ಗೆ ಇದ್ದಂತಹ ಎಲ್ಲ ನಾಯಕರು ಕೂಡ ಈಗ ಛಿದ್ರ ಛಿದ್ರ ಆಗಿ ಹೋಗಿದ್ದಾರೆ. ಅದರ ಜೊತೆಗೆ Yatnal ಮತ್ತು ಈಶ್ವರಪ್ಪ ನಡುವಿನ ಆ ಬಾಂಧವ್ಯ ಏನಿತ್ತಲ್ಲ ಅದು ಕೂಡ ಈಗ ಕೆಟ್ಟಿದೆ. Yatnal ಏಕಾಂಗಿಯಾಗಿದ್ದಾರೆ. ಇದು ರಾಜ್ಯ ಬಿಜೆಪಿಯ ಮಟ್ಟಿಗೆ ದೊಡ್ಡದಾಗಿರುವಂತಹ ಡೆವಲಪ್ಮೆಂಟ್. ಮೊದಲ ಬಾರಿಗೆ Yatnal ಅವರು ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ಇಟ್ಟಿದ್ದಾರೆ. ಹಾಗಾದರೆ Yatnal ಅವರು ಯಾವ ಹೆಜ್ಜೆಯನ್ನು ಈಗ ಹಿಂದಿಟ್ಟಿದ್ದಾರೆ? ಬಿಜೆಪಿ ಬಿಟ್ಟು ಹೊರಡೋದಕ್ಕೆ ರೆಡಿಯಾಗಿದ್ದಂತಹ Yatnal ಈಗ ಸೈಲೆಂಟ್ ಆಗಿ ಮತ್ತೆ ಬಿಜೆಪಿಯಲ್ಲಿ ಇರ್ತಾರ? ವಿಜಯೇಂದ್ರ ಅವರ ಮೇಲೆ ಬಹಿರಂಗವಾಗಿಯೇ ಯುದ್ಧವನ್ನು ಘೋಷಣೆ ಮಾಡಿದ್ದಂತಹ Yatnal ಈಗ ವಿಜಯೇಂದ್ರ ಅವರ ಬೆನ್ನಿಗೆ ನಿಂತ್ಕೊಳ್ತಾರ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಬಿಜೆಪಿಯಲ್ಲಿ ಈ ಭಿನ್ನಮತರ ರಾಗ ಏನಿತ್ತಲ್ಲ ಅದು ತುಂಬ ಅಂದರೆ ತುಂಬ ಅತಿಯಾಗಿತ್ತು. ಅದರಲ್ಲಿ ಪ್ರಮುಖವಾಗಿ Ramesh Jarakiholi ಮತ್ತು ಬಸವನಗೌಡ ಪಾಟೀಲ್ Yatnal ಅವರ ಆ ಮಾತುಗಳು ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜನ್ನು ಮಾಡ್ತಾ ಇದ್ವು. ಆ ಡ್ಯಾಮೇಜು ಕಂಟ್ರೋಲ್ ಮಾಡೋಕ್ಕೆ ಆಗದೇ ಇರೋ ಲೆವೆಲ್ಗೆ ಪಕ್ಷದ ಒಳಗಡೆ ದೊಡ್ಡ ಮಟ್ಟಿಗೆ ಡ್ಯಾಮೇಜ್ ಆಗ್ತಾ ಇತ್ತು. ಅದು ಪ್ರಮುಖವಾಗಿ ಕಾಂಗ್ರೆಸ್ಗೆ ಅದು ಅಸ್ತ್ರ ಆಗ್ತಾ ಇತ್ತು. ಬಿಜೆಪಿಯಲ್ಲಿ Yatnal ಮತ್ತು Ramesh Jarakiholi ಕೊಡ್ತಾ ಇದ್ದಂತಹ ಒಂದೊಂದು ಸ್ಟೇಟ್ಮೆಂಟ್ ಕಾಂಗ್ರೆಸ್ ಪಾಲಿಗೆ ಅವು ಪ್ರಮುಖ ಅಸ್ತ್ರಗಳಾಗ್ತಾ ಇದ್ವು. ಆ ಒಂದು ಕಾರಣಕ್ಕಾಗಿಯೇ BJP High command Yatnal ಮತ್ತು Ramesh Jarakiholi ಅವರಿಗೆ ಬಹಳ ದಿನಗಳಿಂದ ವಾರ್ನಿಂಗ್ ಕೂಡ ಮಾಡ್ಕೊಂಡು ಬಂದಿತ್ತು. ಆ ನಂತರ ಸಂಧಾನ ಸಭೆ ಅವೆಲ್ಲವೂ ಕೂಡ ಆಯಿತು. RSS ಮುಖಂಡರ ಜೊತೆಗೆ ಸಂಧಾನ ಸಭೆಯೂ ಕೂಡ ವಿಫಲವಾದ ನಂತರ BJP High command Yatnal ಮತ್ತು Ramesh Jarakiholi ಅವರಿಗೆ ಸೈಲೆಂಟ್ ಆಗಿದ್ದರೆ ಪಕ್ಷದಲ್ಲೇ ಇರಿ ಅಥವಾ ಪಕ್ಷವನ್ನು ಬಿಟ್ಟು ಹೋಗಿ ಅನ್ನುವಂತಹ ಒಂದು ಖಡಕ್ಕಾಗಿರುವಂತಹ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಆ ಎಚ್ಚರಿಕೆ ಕೊಟ್ಟ ಮೇಲೂ ಕೂಡ ದಾವಣಗೆರೆಯಲ್ಲಿ Yatnal ನಾಯಕತ್ವದಲ್ಲಿ ಈ ಭಿನ್ನಮತೀಯರ ಅಥವಾ ಈ ಭಿನ್ನ ಬಿಜೆಪಿಯಲ್ಲಿ ಯಾರು ಭಿನ್ನ ರಾಗವನ್ನು ಎತ್ತಿದ್ರಲ್ಲ ಅವರೆಲ್ಲರ ಸಭೆ ಕೂಡ ಇತ್ತು. ಆ ಸಭೆಯನ್ನು ಮಾಡಬೇಡಿ ಅಂತ BJP High command Yatnal ಅವರಿಗೆ ಎಷ್ಟೇ ಖಡಕ್ಕಾಗಿರುವಂತಹ ಎಚ್ಚರಿಕೆಯನ್ನು ಕೊಟ್ಟರೂ ಕೂಡ Yatnal ಅವರು ಹಿಂದೆ ಜಗಲಿಲ್ಲ. ನಾನು ಬಿಜೆಪಿ ಬಿಟ್ಟು ಹೋಗೋದಕ್ಕೆ ರೆಡಿ ಇದ್ದೀನಿ ಅಂತ. ಯಾವಾಗ Yatnal ಬಿಜೆಪಿ ಬಿಟ್ಟು ಹೋಗೋದಕ್ಕೆ ರೆಡಿ ಇದ್ದಾರೆ ಅಂತ ಗೊತ್ತಾಯಿತು, ಆಗ Yatnal ಅವರಿಗೆ ಈಶ್ವರಪ್ಪ ಅವರ ಸಪೋರ್ಟ್ ಕೂಡ ಸಿಕ್ತು. ಈಶ್ವರಪ್ಪ ಅವರ ಸಪೋರ್ಟ್ನಿಂದಾಗಿ ದಾವಣಗೆರೆಯಲ್ಲಿ ಒಂದು ದೊಡ್ಡದಾಗಿರುವಂತಹ ಸಭೆಯನ್ನು ಮಾಡಿ 38 ಜನ ಶಾಸಕರನ್ನು ಅಲ್ಲಿಗೆ ಕರೆಸಿ ಆ ಎಲ್ಲ ಶಾಸಕರು ನನ್ನ ಜೊತೆಗಿದ್ದಾರೆ, ವಿಜಯೇಂದ್ರ ಅವರ ಈ ಒಂದು ಅಧ್ಯಕ್ಷತೆಗೆ ವಿರುದ್ಧವಾಗಿದ್ದಾರೆ, ವಿಜಯೇಂದ್ರ ನಾಯಕತ್ವದಲ್ಲಿ ನಾವು ಇರೋದಿಲ್ಲ ಅಂತ ಶಕ್ತಿ ಪ್ರದರ್ಶನಕ್ಕೆ ಮತ್ತೊಮ್ಮೆ Yatnal ಮುಂದಾಗಿದ್ದರು. ಆದರೆ ಯತ್ನಾಳ್ಗೆ ಈಗ ಬಿಗ್ ಶಾಕ್ ಎದುರಾಗಿದೆ. ಯತ್ನಾಳ್ಗೆ BJP High command ಸರಿಯಾದ ರೀತಿಯಾಗಿರುವಂತಹ ಕ್ರಮವನ್ನು ಕೈಗೊಂಡಿದೆ. Yatnal ಅವರ ವಿರುದ್ಧವಾಗಿ BJP High command ತೆಗೆದುಕೊಂಡಿರುವಂತಹ ಕ್ರಮ ಏನು ಅಂದರೆ, ಕೇವಲ Yatnal ಮಾತ್ರ ಅಲ್ಲ, Yatnal ಅವರ ಜೊತೆಗೆ ಯಾರ್ಯಾರು ಹೋಗ್ತಿರಲ್ಲ ಅವರೆಲ್ಲರನ್ನೂ ಕೂಡ ನಾವು ಪಕ್ಷದಿಂದ ಉಚ್ಚಾಟನೆ ಮಾಡ್ತೀವಿ ಅನ್ನುವಂತಹ ಸೀರಿಯಸ್ ಆಗಿರುವಂತಹ ಮೆಸೇಜನ್ನು ಬಹಿರಂಗವಾಗಿಯೇ ಎಲ್ಲ ನಾಯಕರಿಗೂ ಮತ್ತು ಎಲ್ಲ ಕಾರ್ಯಕರ್ತರಿಗೂ ಮತ್ತು ಎಲ್ಲ BJP ಮುಖಂಡರಿಗೂ ಹೈಕಮಾಂಡ್ನಿಂದ ಖಡಕ್ಕಾಗಿರುವಂತಹ ಎಚ್ಚರಿಕೆಯ ಸಂದೇಶ ಬಂತು. ದಾವಣಗೆರೆ ಮೀಟಿಂಗ್ಗೆ ಯಾರ್ಯಾರು ಹೋಗ್ತಿರಲ್ಲ ಅವ್ರು ಯಾರೂ ಕೂಡ ಪಕ್ಷದಲ್ಲಿ ಇರೋದಿಲ್ಲ, ಪಕ್ಷದಿಂದ ನಿಮ್ಮನ್ನು ಉಚ್ಚಾಟನೆ ಮಾಡ್ತೀವಿ ಅನ್ನುವಂತಹ ಸ್ಟ್ರಾಂಗ್ ಮೆಸೇಜ್ ಬಂತು. ಆ ಒಂದು ಕಾರಣಕ್ಕಾಗಿಯೇ ದಾವಣಗೆರೆಯಲ್ಲಿ ಇದ್ದಂತಹ ಆ ಒಂದು ಮೀಟಿಂಗ್ನಲ್ಲಿ ಯಾವುದೇ ರೀತಿಯಾಗಿರುವಂತಹ ರಾಜಕೀಯದ ಮಾತುಗಳು ಆಗಲಿಲ್ಲ. ಅದರ ಜೊತೆಗೆ ಯಾವ ಪ್ರಮುಖ ನಾಯಕರು Yatnal ಅವರ ಬೆನ್ನಿಗೆ ನಿಂತಿದ್ರಲ್ಲ ಅವರೇ ಬರಲಿಲ್ಲ. ಪ್ರಮುಖವಾಗಿ Ramesh Jarakiholi ಅವರು ಕೂಡ ದಾವಣಗೆರೆ ಮೀಟಿಂಗ್ಗೆ ಗೈರಾದರು. ಅಲ್ಲಿ Yatnal ಮತ್ತು Prathap Simha ಇಬ್ಬರೇ ಇದ್ದರು. Prathap Simha ಅಲ್ಲಿ ಹೋಗಿದ್ದಕ್ಕೆ ಕ್ಲಾರಿಟಿಯನ್ನು ಕೂಡ ಕೊಟ್ಟುಬಿಟ್ರು. ಯಾಕೆಂದರೆ ಅವರಿಗೆ ಮುಂದೆ ರಾಜ್ಯ BJPಯಲ್ಲಿ ಉತ್ತಮವಾದಂತಹ ಸ್ಥಾನ ಸಿಗುವಂತಹ ಎಲ್ಲ ಲಕ್ಷಣಗಳಿದೆ. ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ Prathap Simha ಅವರಿಗೆ ಟಿಕೆಟ್ ಕೊಡಿಸುವಂತೆ ಕುಮಾರಸ್ವಾಮಿ ಅವರು ಆ ಕಡೆ ಒತ್ತಡ ಹೇರ್ತಾ ಇದ್ದಾರೆ. ಅದರ ಜೊತೆಗೆ ಹೈಕಮಾಂಡ್ ಕೂಡ Prathap Simha ಅವರ ಬೆನ್ನಿಗೆ ನಿಂತಿದೆ. ಆದರೆ Prathap Simha ಅವರು BJPಯ ವಿರುದ್ಧವಾಗಿಯೇ ಮಾತನಾಡುವಂತಹ Yatnal ಅವರ ಜೊತೆಗೆ ಹೋಗಿದ್ದಾರೆ ಅಂದರೆ ಹೈಕಮಾಂಡ್ಗೆ ಅದು ದೊಡ್ಡ ಮಟ್ಟಿಗೆ ಇರಿಸು ಮುರುಸು ಆಗುತ್ತೆ ಮತ್ತು ಹೈಕಮಾಂಡ್ನ ಕೋಪಕ್ಕೆ ಕಾರಣ ಆಗುತ್ತೀನಿ ಅಂತ ನೇರವಾಗಿ Prathap Simha ಅವರು ಮೀಟಿಂಗ್ ಮುಗಿಸಿ ಬಂದ ನಂತರ ಹೇಳ್ತಾರೆ. ಏನಂತ ಹೇಳ್ತಾರೆ? ಇಲ್ಲ, ಇಲ್ಲಿ ನಾವು ಬಂದಿದ್ದು ಗಣೇಶೋತ್ಸವದ ಆ ಗಲಾಟೆ ಆಯ್ತಲ್ಲ, ಆ ಗಲಾಟೆ ಯಾಕಾಯಿತು, ಏನಾಯಿತು ಮತ್ತು ಆ ಗಲಾಟೆಯ ಬಗ್ಗೆ ಚರ್ಚೆ ಮಾಡೋದಕ್ಕೆ ಬಂದಿದ್ದೇನೆ ಹೊರತಾಗಿ ನಾನಿಲ್ಲಿ ಯಾವುದೇ ಕಾರಣದ ರಾಜಕೀಯ ಒಂದು ಮೀಟಿಂಗ್ಗೆ ನಾನು ಬಂದಿಲ್ಲ ಅಂತ ಹೇಳ್ತಾರೆ. ಅದಾದ ಮೇಲೆ Yatnal ಅವರು ಪಕ್ಷಕ್ಕೆ ಮತ್ತೊಂದು ದೊಡ್ಡ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟನ್ನು ಕೂಡ ಕೊಡ್ತಾರೆ. ಏನು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟನ್ನು ಕೊಡ್ತಾರೆ ಅಂದರೆ, BJP ಅವರೇ 1000 ಕೋಟಿ ರೆಡಿ ಮಾಡ್ಕೊಂಡಿದ್ದಾರೆ ಸರ್ಕಾರವನ್ನು ಉರುಳಿಸೋದಕ್ಕೆ ಅಂತ. ಇದು ಕಾಂಗ್ರೆಸ್ಗೆ ಎಷ್ಟರ ಮಟ್ಟಿಗೆ ಅಸ್ತ್ರ ಆಯಿತು ಅಂದರೆ, ಈಗ ಕಾಂಗ್ರೆಸ್ Yatnal ಅವರ ಈ ಒಂದು ಹೇಳಿಕೆಯನ್ನೇ ಇಟ್ಕೊಂಡು ಒಂದಷ್ಟು ದಾಖಲೆಗಳನ್ನು ಕಲೆಕ್ಟ್ ಮಾಡಿ ಇಡಿಗೆ ಈಗ ಕಂಪ್ಲೇಂಟ್ ಕೊಡೋದಕ್ಕೆ ರೆಡಿಯಾಗಿದೆ. BJPಯ ಶಾಸಕರೇ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ಇವರಲ್ಲಿ 1000 ಕೋಟಿ ಹಣ ಎಲ್ಲಿಂದ ಬಂತು, ಎಷ್ಟು ಅಕ್ರಮ ಆಗಿದೆ, ಎಷ್ಟು ಭ್ರಷ್ಟಾಚಾರ ಆಗಿದೆ ಅನ್ನೋದರ ಪಕ್ಷಪಾತ ಇಲ್ಲದೆ ತನಿಖೆ ಆಗಬೇಕು ಅಂತ ಇಡಿಗೆ ಕಂಪ್ಲೇಂಟ್ ಕೊಡೋದಕ್ಕೆ ಈಗ ಕಾಂಗ್ರೆಸ್ ರೆಡಿಯಾಗಿದೆ. ಸೊ ಇದರಿಂದ BJPಗೆ ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಹಿನ್ನಡೆಯಾಗಿದೆ. ಇದನ್ನು ಗಮನಿಸಿದಂತಹ ಹೈಕಮಾಂಡ್ Yatnal ಅವರಿಗೆ ಖಡಕ್ಕಾಗಿರುವಂತಹ ಕ್ರಮವನ್ನು ತೆಗೆದುಕೊಳ್ಳುವಾಗಿ ಎಚ್ಚರಿಕೆಯನ್ನು ನೀಡಿತ್ತು. ಏನು ಆ ಎಚ್ಚರಿಕೆ ಅಂದರೆ, ನೀವೇನು RCB ಮಾಡ್ತಾ ಇದ್ದೀರಲ್ಲ, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್, ಕುರುಬ ಸಮುದಾಯ ಮತ್ತು ಪಂಚಮಸಾಲಿ ಸಮುದಾಯವನ್ನು ಒಂದು ಮಾಡಿ ತಮ್ಮದೇ ಆಗಿರುವಂತಹ ಹೊಸ ಬಣವನ್ನು ಕಟ್ಟುವಂತಹ ಪ್ರಯತ್ನ ಇದೆಯಲ್ಲ, ಅದನ್ನು ಕೂಡಲೇ ನಿಲ್ಲಿಸದಿದ್ದರೆ ಪರಿಣಾಮ ಸರಿಯಾಗಿರೋದಿಲ್ಲ, ಈ ಕ್ಷಣದಿಂದಲೇ ನಿಮ್ಮನ್ನು ಪಕ್ಷದಿಂದ ಹೊರಗಡೆ ಹಾಕ್ತೀವಿ ಅನ್ನುವಂತಹ ಕ್ರಮವನ್ನು ಕೈಗೊಂಡಿತ್ತು. ಸೊ ಈ ಒಂದು ಕ್ರಮದಿಂದಾಗಿ Yatnal ಈಗ ಸೈಲೆಂಟ್ ಆಗಿದ್ದಾರೆ. ಮೀಟಿಂಗ್ ಮುಗಿಸಿ ಬಂದ ನಂತರ Vijayeendra ಅವರ ಮೇಲೆ Yatnal ಯಾವುದೇ ರೀತಿಯಾಗಿರುವಂತಹ ಸ್ಟೇಟ್ಮೆಂಟನ್ನು ಕೊಡಲಿಲ್ಲ. ನಾವು ರಾಜ್ಯಾಧ್ಯಕ್ಷರ ಅಥವಾ ಬದಲಾವಣೆಗೆ ನಾವು ಹೈಕಮಾಂಡ್ ಗಮನಕ್ಕೆ ತಂದಿದ್ದೀವಿ, ಅವ್ರು ಏನು ಮಾಡ್ತಾರೆ ಮಾಡಲಿ, ಹೈಕಮಾಂಡ್ ನಿರ್ಣಯಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ Yatnal ಸೈಲೆಂಟ್ ಆಗಿಯೇ ಮಾತನಾಡಿದರು. ಯಾಕೆಂದರೆ Yatnal ಅವರಿಗೆ ಅರ್ಥ ಆಯಿತು, ಸ್ವತಃ ಅಲ್ಲಿ ದಾವಣಗೆರೆ ಮುಖಂಡರೇ ಬರಲಿಲ್ಲ, ದಾವಣಗೆರೆಯ ಮಾಜಿ ಶಾಸಕರು ಕೂಡ ಆ ಸಭೆಗೆ ಹಾಜರಾಗಲಿಲ್ಲ. ಸೊ ಹಾಗಾಗಿ Yatnal ಅವರಿಗೆ ಅನಿಸೋಕೆ ಶುರುವಾಯಿತು, ಇಲ್ಲ ಇಲ್ಲಿ ನಾನು ಒಂಟಿಯಾಗಿದ್ದೇನೆ, ಇದೇ ರೀತಿ ನಾನು ಮುಂದುವರೆದರೆ BJP ಪಕ್ಷದಲ್ಲಿ ನಾನು ಇನ್ನೊಬ್ಬ ಈಶ್ವರಪ್ಪ ಆಗೋದ್ರಲ್ಲಿ ಯಾವುದೇ ರೀತಿಯಾಗಿರುವಂತಹ ಅನುಮಾನ ಇಲ್ಲ. ಹಾಗಾಗಿ ಹೈಕಮಾಂಡ್ ಯಾವ ರೀತಿಯಾಗಿ ಹೇಳುತ್ತೋ ಆ ರೀತಿಯಾಗಿ ಮಾಡೋಣ. ಹೈಕಮಾಂಡ್ ಆಲ್ರೆಡಿ ಈಗ ಕೋರ್ ಕಮಿಟಿಯ ಬದಲಾವಣೆಗೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟಿದೆ. ಸೊ ಆ ಒಂದು ಸೂಚನೆಯಲ್ಲಿ ಪಕ್ಷ ಸಂಘಟನೆಯನ್ನು ಮಾಡಬಹುದು ಅನ್ನುವಂತಹ ಯೋಚನೆ ಮಾಡಿದ್ರ ಗೊತ್ತಿಲ್ಲ ಗೆಳೆಯರೆ Yatnal ಅವರು. ಆದರೆ ಈಶ್ವರಪ್ಪ ಅವರು ಕೂಡ ಈಗ Yatnal ಬೆನ್ನಿಗೆ ನಿಲ್ಲುತ್ತಾ ಇಲ್ಲ. ಸೊ ಒಂದು ವೇಳೆ ಈಶ್ವರಪ್ಪ ಅವರು ಏನಾದರೂ Yatnal ಬೆನ್ನಿಗೆ ನಿಂತರು ಅಂದ್ಕೊಳ್ಳಿ, BJPಯಲ್ಲಿ Yatnal ಅವರಿಗೆ ಅಸ್ತಿತ್ವ ಇಲ್ಲದ ಹಾಗೆ ಆಗತ್ತೆ. ಆ ಒಂದು ಕಾರಣಕ್ಕಾಗಿ ಸ್ವತಃ Yatnal ಅವರೇ ಈಶ್ವರಪ್ಪ ಅವರಿಂದ ಅಂತರವನ್ನು ಕಾಯ್ಕೊಳ್ತಾ ಇದ್ದಾರೆ. ಯಾವಾಗ Ramesh Jarakiholi ಅವರು, ಅರವಿಂದ್ ಲಿಂಬಾವಳಿ ಅವರು ಸೇರಿದ ಹಾಗೆ ಪ್ರಮುಖ ನಾಯಕರು ಯಾರೂ ಕೂಡ ದಾವಣಗೆರೆಯ ಆ ಒಂದು ಮೀಟಿಂಗ್ಗೆ ಹಾಜರಾಗಲಿಲ್ವಲ್ಲ, ಆಗ Yatnal ಅವರಿಗೆ ಅರ್ಥ ಆಗಿದೆ. ಆ ಒಂದು ಕಾರಣಕ್ಕಾಗಿ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಮಾಡೋದನ್ನು ಸ್ವಲ್ಪ ಮಟ್ಟಿಗೆ ಈಗ ಪೋಸ್ಟ್ಪೋನ್ ಮಾಡಿದ್ದಾರೆ. ಅದು ಅವರಿಗೆ ಒಂದು ಅಸ್ತ್ರ ಇದ್ದ ಹಾಗೆ. ಆದರೆ BJP high command Yatnal ಅವರ ಯಾವ ಒಂದು ಬೆದರಿಕೆಗೂ ಕೂಡ ತಲೆಬಾಗ್ತಾ ಇಲ್ಲ. ನಾವು ಯಾವುದೇ ಕಾರಣಕ್ಕೂ ರಾಜ್ಯಾಧ್ಯಕ್ಷರನ್ನು ಬದಲಾವಣೆ ಮಾಡೋದಿಲ್ಲ. ನಿಮಗೆ ಇಷ್ಟ ಇದ್ದರೆ ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷತೆಯಲ್ಲಿ ನೀವು BJP ಪಕ್ಷವನ್ನು ಸಂಘಟನೆ ಮಾಡುವಂತಹ ಕೆಲಸವನ್ನು ಮಾಡಿ ಅನ್ನುವಂತಹ ಖಡಕ್ಕಾಗಿರುವಂತಹ ಎಚ್ಚರಿಕೆ ಈಗ ಮತ್ತೊಮ್ಮೆ ಕೊಟ್ಟಿದೆ. Yatnal ಅವರು ಈಗ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಮಾಡೋದನ್ನು ಅಕ್ಟೋಬರ್ 20ಕ್ಕೆ ಇಟ್ಕೊಂಡಿದ್ರಲ್ಲ, ಅದನ್ನು ಈಗ ಮುಂದೂಡಿದ್ದಾರೆ. Yatnal ಅವರಿಗೆ ಈಗ ಅರ್ಥ ಆಗಿದೆ ಅನ್ಸತ್ತೆ. ಯಾಕೆ ಅಂದರೆ Yatnal ಅವರು ಒಬ್ಬರೇ ನಿಂತ್ಕೊಂಡು ಏನೂ ಮಾಡೋದಕ್ಕಾಗೋದಿಲ್ಲ. ಒಂದು ಹಣಬಲ ಬೇಕು, ಜನಬಲ ಬೇಕು. Yatnal ಅವರಿಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಜನಬಲ ಇದೆ ಹೊರತು ಮಂಡ್ಯ, ಮೈಸೂರು ಮತ್ತು ಆ ಭಾಗದಲ್ಲಿ ಜನಬಲ ಎಷ್ಟಿದೆ ಅನ್ನೋದನ್ನು Yatnal ಅವರು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ಒಂದು ಕಾರಣಕ್ಕಾಗಿಯೇ ಈಗ Yatnal ಅವರು ಸೈಲೆಂಟ್ ಆಗಿದ್ದಾರೆ. ಈ ಸೈಲೆನ್ಸ್ ಎಷ್ಟು ದಿನ ಮುಂದುವರಿಯುತ್ತೆ ಅನ್ನೋದು ಗೊತ್ತಿಲ್ಲ. ಯಾವಾಗ ಬೇಕಾದರೂ Yatnal ಅವರು ಮತ್ತೆ ರೆಬಲ್ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಒಟ್ಟಾರೆಯಾಗಿ ರಾಜ್ಯ BJP ಒಂದು ಅದ್ಭುತವಾದಂತಹ ಅವಕಾಶವನ್ನು ಇಲ್ಲಿ ಮಿಸ್ ಮಾಡ್ಕೊಳ್ತಾ ಇದೆ ಅಂತ ಅನ್ಸುತ್ತೆ ಗೆಳೆಯರೆ. ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಏನು ಅದ್ಭುತ ಅವಕಾಶ ಅಂದರೆ, ಈಗ ಕಾಂಗ್ರೆಸ್ ಪಕ್ಷ ಒಂದು ರೀತಿಯಾಗಿ ಡೋಲಾಯಮಾನವಾದಂತಹ ಪರಿಸ್ಥಿತಿಯಲ್ಲಿದೆ. Siddaramaih ಅವರೇನಾದರೂ ಕೆಳಗಡೆ ಇಳಿದು ಬಿಟ್ಟರು ಅಂದ್ಕೊಳ್ಳಿ, ಪಕ್ಷದಲ್ಲಿ 100% ಅಲ್ಲಿ ಭಿನ್ನಮತ ಶುರುವಾಗುತ್ತೆ. ಸೊ ಇಂತಹ ಸಿಚುವೇಶನನ್ನು BJP ಅದ್ಭುತವಾಗಿ ಉಪಯೋಗಿಸ್ಕೋಬೇಕಾಗಿತ್ತು. ಆದರೆ Yatnal ಅವರು ಮಾಡ್ತಾ ಇರುವಂತಹ ಈ ಡ್ಯಾಮೇಜ್ ಕೆಲಸಗಳಿಂದಾಗಿ ಅದು ಆಗ್ತಾ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.